ನಮಸ್ಕಾರ, ಈ ನಿಮ್ಮ ಶುಕ್ರದೇಶ ನ್ಯೂಸ್ ಅಪ್ಡೇಟ್ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಾಗಿ ಸ್ಪರ್ಧಾತ್ಮಕ ಪರೀಕ್ಷೆ ಎದುರಿಸುವಂಥ ವಿದ್ಯಾರ್ಥಿಗಳು ನಮ್ಮ ಗ್ರಂಥಾಲಯಕ್ಕೆ ಬರುತ್ತಿದ್ದು, ಇತ್ತೀಚಿನ ದಿನಗಳಲ್ಲಿ ಓದುಗರ ಸಂಖ್ಯೆ ಹೆಚ್ಚಾಗಿದೆ ಎಂದು ಜಗಳೂರು ಸಾರ್ವಜನಿಕ ಗ್ರಂಥಾಲಯದ ಗ್ರಂಥಪಾಲಕ ಶರಣಪ್ಪ ನಮ್ಮ ಚಾನೆಲ್ನೊಂದಿಗೆ ಪ್ರತಿಕ್ರಿಯಿಸಿದ್ದಾರೆ. ಸಾರ್ವಜನಿಕ ಗ್ರಂಥಾಲಯದಲ್ಲಿ ಸಿಗುವಂಥ ಪುಸ್ತಕಗಳನ್ನು ಓದಿ ನಾನು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ತೇರ್ಗಡೆಯಾಗಿ ಇದೀಗ ಗ್ರಾಮ ಲೆಕ್ಕಾಧಿಕಾರಿಯಾಗಿ ಆಯ್ಕೆಯಾದ ತೃಪ್ತಿ ನನಗಿದೆ. ಪುನಃ IAS ಓದುವ ಆಸೆಯಿಂದ, IAS ಆಗುವ ಒತ್ತಾಸೆಯಿಂದ ಪುನಃ ಗ್ರಂಥಾಲಯಕ್ಕೆ ಬರ್ತಾ ಇದ್ದೇನೆ ಎಂದು ಮರೆನಹಳ್ಳಿ ಅಕೀಬ್ ಅವರು ನಮ್ಮ ಚಾನಲ್ನೊಂದಿಗೆ ಪ್ರತಿಕ್ರಿಯಿಸಿದ್ದಾರೆ. ಹಾಗಾದರೆ ಅವರ ಮನದಾಳದ ಮಾತು ನೀವೇ ಕೇಳಿ. ಜಗಳೂರಿನಲ್ಲಿ ಹೈಟೆಕ್ ಮತ್ತು ವಿಶೇಷ ಲೈಬ್ರರಿ ಪ್ರಾರಂಭ ಆಗಿಂದಿನಿಂದ ಎಷ್ಟು ಓದುಗರು ಬರ್ತಾ ಇದ್ದಾರೆ, ಎಷ್ಟು ಜನ ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯುವಂಥ ವಿದ್ಯಾರ್ಥಿಗಳು ಇಲ್ಲಿ ಸದುಪಯೋಗ ಪಡಿಸ್ಕೊಳ್ತಾರೆ ಸರ್?
ಸರ್, ನಾವು ಸೆಪ್ಟೆಂಬರ್ 5, 2023ರಿಂದ ಹಳೆ ಪಟ್ಟಣ ಪಂಚಾಯತಿ ಕಚೇರಿಯಲ್ಲಿ ನಾವು ಶಿಫ್ಟ್ ಆದ್ವಿ. ಶಿಫ್ಟ್ ಆದ ಕಾರಣ ಮೂಲಭೂತವಾಗಿ ಪ್ರಮುಖವಾಗಿ ಶಾಸಕರಾದ ದೇವೇಂದ್ರಪ್ಪ ಸರ್ ಅವರ ಒಂದು ಸಹಕಾರದಿಂದ ನಾವು ಇಲ್ಲಿ ಶಿಫ್ಟ್ ಆಗಿ ಒಂದು ಡಿಜಿಟಲ್ ಲೈಬ್ರರಿ ಥರ ನಾವು ಒಂದು ಮಾಡಿದ್ದೀವಿ. ಈ ಡಿಜಿಟಲ್ ಲೈಬ್ರರಿಗೆ ಕಾರಣಕರ್ತರಾದಂಥ ನಮ್ಮ ಇಲಾಖೆಯ ಉಪನಿರ್ದೇಶಕರಾದಂಥ ತಿಪ್ಪೇಸ್ವಾಮಿ ಸರು, ಎಲ್ಲ ಸಿಬ್ಬಂದಿನೂ ಇದಕ್ಕೆ ಸಹಕಾರ ನೀಡಿದ್ದಾರೆ. ಅತಿ ಹೆಚ್ಚಾಗಿ ಶಾಸಕರೇ ಒಂದು ಆಸಕ್ತಿಯಿಂದ ಈ ಒಂದು ಆಗಕ್ಕೆ ಕಾರಣ ಆಗಿದೆ. ಈ ವ್ಯವಸ್ಥೆ ಒಂದು ಬೆಂಗಳೂರು ಮಟ್ಟದಲ್ಲಿ ಇದೆ ಸರ್. ಇದು ಜಿಲ್ಲಾ ಮಟ್ಟದಲ್ಲಿ ಈ ರೀತಿ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ಕೇಂದ್ರ ಅಂದ್ಬಿಟ್ಟು ಒಂದು ಕಡೆ ಇದೆ. ಅದನ್ನು ನಾವು ಇಲ್ಲಿ ತಾಲೂಕು ಮಟ್ಟದಲ್ಲಿ ನಾವು ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ಕೇಂದ್ರ ಅಂತ ಅಂದ್ಬಿಟ್ಟು ತೆರೆದಿದ್ದೀವಿ. ಈಗ ದಾವಣಗೆರೆಯಲ್ಲಿ ಓದ್ತಕ್ಕಂಥ ಮಕ್ಕಳೆಲ್ಲ ನಮ್ಮ ತಾಲೂಕಿನವರೆಲ್ಲ ಇಲ್ಲಿ ಬಂದು ಈಗ ಆ ವ್ಯವಸ್ಥೆನೇ ಇಲ್ಲಿ ನಾವು ಅಳವಡಿಸಿರೋದ್ರಿಂದ ಈಗ ಹಳ್ಳಿಯಿಂದ ಬುತ್ತಿ ಕಟ್ಕೊಂಡ್ಬಂದು ಇಲ್ಲಿ ಅವರು ಓದ್ತಾ ಇದ್ದಾರೆ. ಅವರು ಒಂದಿಬ್ಬರು ಮೂವರು ಈಗ VA select ಆಗಿನೂ ಇದೊಂದು ಉಪಯೋಗಿಸ್ಕೊಂಡು ಸೆಲೆಕ್ಟ್ ಆಗಿದ್ದಾರೆ. ಭಾಳ ತುಂಬ ಅನುಕೂಲ ಆಗಿದೆ ಸರ್ ಇದು ಮಕ್ಕಳಿಗೆ ಇದನ್ನು ಉಪಯೋಗಿಸಿ.
ಜಗಳೂರು ತಾಲೂಕಿನಲ್ಲಿ ಒಂದು ಡಿಜಿಟಲ್ ಲೈಬ್ರರಿ ಪ್ರಾರಂಭವಾಗಿದ್ರು ಅಂದಿನಿಂದ ಸ್ಪರ್ಧಾತ್ಮಕ ಪರೀಕ್ಷೆಗಳು ಹಲವು ವಿದ್ಯಾರ್ಥಿಗಳು ಇಲ್ಲಿ ಪಾಸಾಗಿ ಇವತ್ತು ತಮ್ಮ ಉದ್ಯೋಗವನ್ನು ಹಿಡೀಲಿಕ್ಕೆ ಸಾರ್ಥಕ ಆಗಿದೆ. ಆ ನಿಟ್ಟಿನಲ್ಲಿ ನಮ್ಮೊಂದಿಗೆ, ತಮ್ಮ ಹೆಸರು?
ಅಕೀಬ್.
ಅಕೀಬ್ ಅಂತೇಳಿ ಈಗ ಗ್ರಾಮ ಲೆಕ್ಕಾಧಿಕಾರಿಯಾಗಿ ಈಗ ಅವರು ಸೆಲೆಕ್ಟ್ ಆಗಿದ್ದಾರೆ. ಈ ಒಂದು ಲೈಬ್ರರಿಯಿಂದ ಏನೆಲ್ಲ ಈ ಒಂದು ಉಪಯೋಗ ಆಗಿದೆ, ಜಗಳೂರು ಪಟ್ಟಣದಲ್ಲಿ ಯಾವ ರೀತಿ ವಿದ್ಯಾರ್ಥಿಗಳು ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗೆ ಇಲ್ಲಿ ಹಲವು IAS coaching ಬುಕ್ಸ್ಗಳು ಕೂಡ ಇಲ್ಲಿದ್ದಾವೆ. ಆ ನಿಟ್ಟಿನಲ್ಲಿ ಅಕೀಬ್ ಅಂತೇಳಿ ನಮ್ಮ ಜೊತೆ ಇದ್ದಾರೆ. ಸರ್, ಈ ಲೈಬ್ರರಿಯಿಂದ ತಾವು ಯಾವ ಯಾವ ರೀತಿ ಓದ್ತಾ ಇದ್ರಿ, ಯಾವ ರೀತಿ ಸೆಲೆಕ್ಟ್ ಆದ್ರಿ, ತಮ್ಮ ಸಂದರ್ಶನದಲ್ಲಿ?
ನಮಸ್ಕಾರ, ನನ್ನ ಹೆಸರು ಅಕೀಬ್ ಅಂತೇಳಿ. ನಮ್ಮೂರು ಇಲ್ಲೇ ಪಕ್ಕದಲ್ಲೇ ಮರನಹಳ್ಳಿ ಅಂತ. ಮೊದಲು ನಾವು ಹಳೆ ಲೈಬ್ರರಿ ಇದ್ದಾಗ ಅಲ್ಲಿ ಓದ್ಕೊಳಕ್ಕೆ ಹೋಗ್ತಾ ಇದ್ವಿ.
ಜೋರಾಗಿ ಬರಲಿ.
ಬಟ್ ಆದರೆ ಹಳೆ ಲೈಬ್ರರಿಲಿ ಇಷ್ಟೊಂದು ವ್ಯವಸ್ಥೆ ಇರಲಿಲ್ಲ. ನಾವು ಡಿಗ್ರಿ ಮುಗಿದ ತಕ್ಷಣ ಹಳೆ ಲೈಬ್ರರಿ ಓದ್ಕೊಳಕ್ಕಂತ ಹೋಗ್ತಾ ಇದ್ವಿ. ಬಟ್ ಟೈಮಿಂಗು ನಮಗೆ ಕನ್ವೀನಿಯೆಂಟ್ ಇರಲಿಲ್ಲ. ಮಧ್ಯಾಹ್ನ 12ವರೆಗೆಲ್ಲ ಕ್ಲೋಸ್ ಮಾಡಿಬಿಡ್ತಾ ಇದ್ರು. ಆಮೇಲೆ ನಾವು ಬಿ.ಎಡ್ ಮುಗಿದ ಮೇಲೆ ಹೊಸ ಲೈಬ್ರರಿ ಓಪನ್ ಆಯಿತು. ಇಲ್ಲಿ ಹೊಸ ಲೈಬ್ರರಿ ಓಪನ್ ಆದಮೇಲೆ ಭಾಳ ಅನುಕೂಲ ಆಯ್ತು ಎಲ್ಲರಿಗೂ ಓದ್ಕೊಳ್ಳೋಕ್ಕೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಎಲ್ಲ ಬುಕ್ಸ್ಗಳು ವ್ಯವಸ್ಥೆಯಲ್ಲಿ ಇದ್ದಾವೆ. ಮತ್ತು ನಮ್ಮ ಲೈಬ್ರರಿ ಗ್ರಂಥಾಲಯ ಸಹಾಯಕರಾದ ಶರಣಪ್ಪ ಸರ್ ಕೂಡ ಒಳ್ಳೆ ಸಹಕಾರ ಕೊಟ್ಟರು ಎಲ್ಲರಿಗೂ ಓದ್ಕೊಳ್ಳೋಕ್ಕೆ. ಮತ್ತು ನಮ್ಮ ಶಾಸಕರು ಕೂಡ ಆಗಾಗ ಬಂದು ಇನ್ಸ್ಪೆಕ್ಷನ್ ಮಾಡ್ತಾಯಿದ್ರು, ಯಾವ ಥರ ಓದ್ತಿದ್ದೀರಾ, ಯಾವುದಕ್ಕೆ ಓದ್ತಿದ್ದೀರಾ ಅಂತೇಳಿ. ಇದು ಮಾಡಿದ್ರಿಂದ ಎಲ್ಲ ಬಡ ಬಡ ವಿದ್ಯಾರ್ಥಿಗಳಿಗೆಲ್ಲ ತುಂಬ ಅನುಕೂಲ ಆಯಿತು. ದಾವಣಗೆರೆ ಓದ್ತಿದ್ದವರೆಲ್ಲ ಮತ್ತೆ ಇಲ್ಲಿ ಬಂದು ಓದೋಕ್ಕೆ ಶುರು ಮಾಡಿದರು. ಹಾಗಾಗಿ ಇದು ಮಾಡಿದ್ರಿಂದ ಭಾಳ ಅನುಕೂಲ ಆಯಿತು. ಬೇರೆ ಬೇರೆ ಇನ್ನೂ ಹೆಚ್ಚು ವಿದ್ಯಾರ್ಥಿಗಳು ಬಂದು ಇದನ್ನು ಸದುಪಯೋಗ ಪಡಿಸ್ಕೊಂಡು ಇನ್ನೂ ಉನ್ನತ ಹುದ್ದೆಗಳಿಗೆ ಹೋಗ್ಬೇಕಂತೇಳಿ ನಾನು ಆಶಿಸ್ತೀನಿ.
ನಿಮ್ಮದು ಊರು?
ಮರೇನಹಳ್ಳಿ ಸರ್.
ಮರೇನಹಳ್ಳಿ. ಮುತ್ಸದಿ ರಾಜಕಾರಣಿ, ಮರೇನಹಳ್ಳಿ ಗ್ರಾಮದವರು, ಇಮಾಮ್ ಸಾಹೇಬ್ರ ಊರಿನವರು ತಾವು.
ಹಾಂ.
ತಮ್ಮ ಹೆಸರು ಕೂಡ ಈ ಮಧು ಬಂಗಾರಪ್ಪರು ಇಲ್ಲಿ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ನೀವು ಕೂಡ ಓದ್ತಾ ಇದ್ರಂತೆ. ಅವರು ಹೈಟೆಕ್ ಕನ್ನಡ ಶಾಲೆ ಉದ್ಘಾಟನೆ ಸಮಾರಂಭದಲ್ಲಿ ನಿಮ್ಮ ಹೆಸರು ಹೇಳಿದರು. ಏನು ಅನ್ನಿಸ್ತಾ ಇದೆ ನಿಮಗೆ?
ಏನೇ ಸರ್, ಖುಷಿ ಆಯಿತು. ಬಟ್ ಅಂಥವ್ರ ದೊಡ್ಡ ವ್ಯಕ್ತಿಗಳಿಂದ ನಮ್ಮ ಹೆಸರು ಹೇಳಿದ್ದು ಅದು ಕಾರಣ ಎಲ್ಲೋ ಗೊತ್ತಿಲ್ಲ. ಬಟ್ ಆದರೂ ಅವ್ರು ಹೇಳಿದ್ದು ಬೇರೆಯವರು ಸ್ವಲ್ಪ ಹೆಲ್ಪ್ ಆಗಲಿ ಅಂತ ಹೇಳಿರ್ತಾರೆ. ಬೇರೆಯವರು ಅದನ್ನು ಲೈಬ್ರರಿ ಚೆನ್ನಾಗಿರೋದ್ರಿಂದ ಬಂದು ಉಪಯೋಗಿಸ್ಕೊಂಡು ಚೆನ್ನಾಗಿ ಓದ್ಕೊಂಡು ಇನ್ನೂ ಉನ್ನತ ಹುದ್ದೆಗಳಿಗೆ ಹೋಗಲಿ ಅಂತ ಆ ಥರ ಅವ್ರು ಹೇಳಿರ್ಬೋದು. ಅದನ್ನು ಕೇಳಿ ನನಗೂ ತುಂಬ ಸಂತೋಷ ಆಯ್ತು ಸರ್.
ಧನ್ಯವಾದಗಳು.